ಯಾವಾಗ ಯಾವಾಗ ಯಾರು ಸರೆಂಡರ್ ಆಗ್ತಾರಲ್ಲ, ಟ್ರೀಟಿ ಸೈನ್ ಆಗುತ್ತೆ. 93,000 ಜನ ದೇವರ ನೀಲ್ ಡೌನಿಂಗ್ ಆಯಿತು. ಏನಾಯಿತು? ನೀಲ್ ಡೌನ್ ಆಯಿತು. ಇವತ್ತು ಕೂಡ ವಾರ್ಫೇರ್ನಲ್ಲಿ ನಮ್ಮವ್ರು ಅಲ್ಲಿ ಸಿಕ್ಕಂಡ್ರೆ, ಅಲ್ಲವ್ರು ಇಲ್ಲಿ ಸಿಕ್ಕಂಡ್ರೆ, there is a mannerism in warfare. ಆ ವಾರ್ಫೇರ್ನ ಬಿಟ್ಟು ಕಳಿಸಿದ್ದಾರೆ.
ಶಿಮ್ಲಾ ಒಪ್ಪಂದದ ಇಂಪ್ಯಾಕ್ಟ್ ಏನು ಸರ್?
ಆಯ್ತು ರೀ, ಸಿಮ್ಲಾ ಸಿಮ್ಲಾ ಒಪ್ಪಂದ ಹೇಳ್ರಿ ನಿಮಿಷ.
ಇಂಪ್ಯಾಕ್ಟ್ ಏನಾಯ್ತು ಹೇಳಿ ಸರ್.
ಸುಮ್ಮನೆ ಕೂತ್ಕೊಂಡು ಏನ್ ನೀವೇನು ನೀವು ಅಲ್ಲ, ನೀವೇನು ಬಿಜೆಪಿ ಅಲ್ಲ, ಬಿಜೆಪಿ ಕಾರ್ಯಕರ್ತರ ಮಾತನಾಡ್ತಾ ಇರ್ತೀರ ನೀವು.
ಸುಮ್ಮನೆ ಸರ್ ನೀವು ಹಂಗ ಅನ್ಕೊಂಡ್ರೆ ನಾನೇನ್ ಮಾಡಕ್ಕಾಗಲ್ಲ ಸರ್.
ಹೌದು, ನೀವು ಹಂಗೆ ಇರೋದು.
ಈಗ ನಿಮ್ ಪ್ರಶ್ನೆ ಉಲ್ಟಾ ಕೇಳಿದ್ರೆ ನೀವು ಬಿಜೆಪಿ ಕಾರ್ಯಕರ್ತ ಅಂತಂದ್ರೆ ನಾನ್ ಕೇಳ್ತಿರೋದಕ್ಕೆ ಉತ್ತರ ಕೊಡಿ.
ಪ್ರಶ್ನೆ ಉಲ್ಟಾ ಅಲ್ರಿ, ಅಲ್ಲ, ಪ್ರಶ್ನೆ ಉಲ್ಟಾ ನಿಮಿಷ. ಅಲ್ಲ ಅಲ್ಲ, ಸಿಮ್ಲಾ ಅಲ್ಲ ಅಲ್ಲ, ಸಿಮ್ಲಾ ಆಯ್ತು ರೀ, ಆಯ್ತು ರೀ.
ಶಿಮ್ಲಾ ಒಪ್ಪಂದ ಮಾಡ್ಕೊಂಡ್ರಿ, ತಾಷ್ಕೆಂಟ್ ಒಪ್ಪಂದ ಆಯ್ತು, ಏನಾಯ್ತು?
ಸಿಮ್ಲಾ ಪ್ಯಾಕ್ಟ್ ಓದಿದಾರ ನೀವು?
ಓದಿದಿ ಸರ್, ಅದಕ್ಕೆ ನೀವ್ ಹೇಳಿ ಸರ್ ಏನು ಅಂತ.
ಏನ್ ಹೇಳ್ರಿ, ಏನ್ ಹೇಳಿ? If there is any dispute between two countries, it has to be resolved with us only.
ಹಾ.
There should be no third party, no third country ಬರ್ಬೇಕಂತಿದೆ. ಎಲ್ಲಿ? ಸಿಮ್ಲಾ ಒಪ್ಪಂದದಲ್ಲಿ. ಮತ್ತೆ ಅದೇ ಯಾರು ಸಿಮ್ಲಾ ಏನ್ ನೀವ್ ಹೇಳ್ರಲ್ಲ ಅಲ್ರಿ, ಫಾಲೋ ಏನ್ ಮಾಡ್ತಾನೆ ಇದೀವಿ.
ಆಮೇಲೆ ಕಂಟಿನ್ಯೂ ಮಾಡಿ ಸರ್, ಏನೇನು ಒಪ್ಪಂದಗಳು ಏನೇನು ಹೇಳಿ ಸರ್, ಯಾವ್ಯಾವ ಒಪ್ಪಂದಗಳೆಲ್ಲ ಫಾಲೋ ಆಗಿದಾವ ಸರ್? ಈಗ ಎಲ್ಲಿ ಸರ್, ಎಲ್ಲ ಆಗ್ತಿದೆ ಸರ್, ಎಲ್ಲ ಆಗ್ತಿದೆ.
ನೀವು ಫಾಲೋ ಮಾಡ್ತಿಲ್ಲ ಅಲ್ರಿ. ನೀವು ಕೇಳ್ರಿ, ಅಲ್ಲಿ ಕೇಳ್ರಿ, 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 ಕೇಳ್ರಿ ನೀ ಅಲ್ರಿ, ಒಂದ್ ನಿಮಿಷ ಕೇಳ್ರಿ, ಕೇಳ್ರಿ.
ತಾಷ್ಕೆಂಟ್ ಒಪ್ಪಂದದಲ್ಲಿ ಯಾರು ಮಧ್ಯಸ್ಥಿಕೆ ಬಂದ್ರು ಸರ್? ಯಾರು ಬಂದ್ರು? ತಾಷ್ಕೆಂಟ್ ಒಪ್ಪಂದದಲ್ಲಿ ಯಾರು ಮಧ್ಯಸ್ಥಿಕೆ ಬಂದಿತ್ತು?
ಈಗ ಕೇಳ್ರಿ, ಅರೆ ಕೇಳ್ರಿ, ಹಂಗಲ್ರಿ ಅಲ್ರಿ.
ಇದೇ ಅಮೆರಿಕ ಬಂದಿತ್ತು, ಇದೇ ಯುಎನ್ ಸೋವಿಯತ್ ಒಕ್ಕೂಟ ಬಂದಿತ್ತು. ಯಾಕಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಈಗ ನೀವು ಇದ್ರ ಬಗ್ಗೆ ಚರ್ಚೆ ಮಾಡಿ, ತಾಷ್ಕೆಂಟ್ ಬಗ್ಗೆ ಇನ್ನೊಂದ್ಸಲಿ ಕೇಳ್ರಿ.
ಅಲ್ಲ ಸರ್, ಅವತ್ ಮಧ್ಯಸ್ಥಿಕೆ ಯಾರು ಬಂದಿದ್ರು?
ಅಲ್ಲ, ಈಗ ಯಾರು ತಗೊಂಡು ಏನ್ ಮಾಡ್ತೀರಿ ನೀವು ಅದಕ್ಕೇನು?
ಅವತ್ ಮಧ್ಯಸ್ಥಿಕೆ ಇದೇ ಅಮೆರಿಕ ಬಂದಿತ್ತು, ಇದೇ ಸೋವಿಯತ್ ಒಕ್ಕೂಟ ಬಂದಿತ್ತು.
ಅಲ್ರಿ, ಅಮೇರಿಕಾ ಕೇಳ್ರಿ, ಸುಮ್ಮನೆ ಏನ ಸುಮ್ಮನೆ ಮಾತಾಡ್ಬೇಡ್ರಿ.
ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಸುಮ್ನೆ ಅಲ್ಲ ಸರ್, ಅದು ಫ್ಯಾಕ್ಟ್ ಅದು ಸರ್, ಅದು ಫ್ಯಾಕ್ಟ್.
ತಾಷ್ಕಂಟ್ ವಿಷಯದಲ್ಲ ನಿಮಗೆ ಅಲ್ರಿ, ನಿಮ್ ಪ್ರಾಬ್ಲಮ್ ಏನ ಗೊತ್ತಾ?
ನನ್ ಪ್ರಾಬ್ಲಮ್ ಅಲ್ಲ ಸರ್, ನಿಮ್ ಪ್ರಾಬ್ಲಮ್ ಏನ್ ಗೊತ್ತಾ ಸರ್?
ಕೇಳ್ರಿ, ನಿಮ್ ಪ್ರಾಬ್ಲಮ್ ಅದು.
ಯುದ್ಧ ಮಾಡಕ್ ಹೋದ್ರೆ ನೀವು ಈಗ ಶಾಂತಿ ಅಂತ ಹಾಕ್ತೀರಾ ನೀವು ಸರ್.
ನೀವು ನಾವ್ ಹೇಳಲ್ರಿ, ಕೇಳ್ರಿ, ಕೇಳ್ರಿ, ಕೆಪಿಸಿಸಿ ಅಲ್ಲಿ ಬಂದಿರತಕ್ಕಂಥದ್ದು ಅದು ನೀವು ಏನಾಗಿದೆ, ಅದು ಗಾಂಧಿಯವ್ರು ಬಂದಿರತಕ್ಕಂಥದ್ದು ಕೋರ್ಟ್ ಅದು.
ನಿಮ್ ಕೆಪಿಸಿಸಿ ಅಫಿಷಿಯಲ್ ಅಕೌಂಟ್ ಅಲ್ಲಿ ಇದೆ ಸರ್ ಅದು. ಯಾರು ಕೇಳ್ಬೇಕು ಸರ್ ಅದನ್ನ?
ಅದ್ರ ಬಗ್ಗೆ ನಾವು ರಾಹುಲ್ ಗಾಂಧಿ ಕೇಳ್ರಿ.
ಯಾಕೆ ಡಿಲೀಟ್ ಮಾಡಿದ್ರಿ ಸರ್ ಕೋರ್ಟ್ ಆದ್ರೆ?
ಏ ಎಲ್ಲ ಸುಮ್ಮನೆ ಏನಾರ ಮಾತಾಡ್ಬೇಡ.
ಸರ್ ನೀವು ಹಿಂಗ್ ಮಾತ್ರ ಸರ್, ಮಾಧ್ಯಮಗಳ ಮೇಲೆ ಬಟ್ ಮಾಡೋದು ಸರ್ ನೀವು ಮಾಧ್ಯಮ Sir ಅಲ್ಲ ಸರ್, ಮಾಧ್ಯಮಗಳ ಮೇಲೆ ಬಟ್ ಮಾಡುವಾಗ ಮಾಧ್ಯಮಗಳು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ, ನೀವು ನಾವು ಮೋದಿನೇ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನದು ಸರ್?
ಏ ನೀ you have to listen, listen. I am not, ಏ ಕೇಳ್ರಿ, I am not here to talk to you. I am ನೋಡ್ರಿ, ಏನ್ ಮಾಧ್ಯಮ ಬಟ್ ಮಾಡಿದೀವಿ? ಅಲ್ರಿ, ಮತ್ತೆ ಹೌದ್ರಿ, ಯಾಕೆ ಪ್ರಶ್ನೆ ಮಾಡಬಾರ್ದು? ಹೌದ್ರಿ, ಅಲ್ಲ ನೋಡಿ, ಹಂಗಲ್ರಿ, ನೀವು ಸಿಮ್ಲಾ ಅಲ್ಲ, ಸಿಮ್ಲಾ ಬಗ್ಗೆ ಸಂಬಂಧ ಇದೆ.
ನೀವು ಆನ್ಸರ್, ನೀವು ಎಸ್ಕೇಪ್ ಆಗ್ಬಿಡಿ ಸರ್, ಪ್ಲೀಸ್ ಎಸ್ಕೇಪ್ ಆಗ್ಬಿಡಿ. ನೀವು ನಾನು ಎಸ್ಕೇಪ್ ಆಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ ಸರ್ ನಿಮ್ಗೆ.
ನಾನು ಎಲ್ಲಿ ಎಸ್ಕೇಪ್ ಆಗಿದ್ದೀನಿ? ಏನ್ ಎಸ್ಕೇಪ್ ಆಗಿದ್ದೀನಿ?
ಮತ್ತೆ ಹೇಳ್ತಾ ಇದ್ದೀನಿ ಸರ್, ಈಗ ಅದನ್ನ ಹೇಳಿ
ಏನ್ ಎಸ್ಕೇಪ್?
ಸರ್, ಇಶ್ಯೂ ಬಗ್ಗೆ ಮಾತಾಡೋಣ ಪ್ಲೀಸ್, ಮಾತಾಡಿ.
ನ್ಯೂಕ್ಲಿಯರ್ ಥ್ರೆಟ್ ಅನ್ನ.
ಪದೇ ಪದೇ it is because of trade ಅಂತ ಹೇಳ್ತಿದ್ದಾರೆ, ಆಯ್ತಲ್ವಾ? ಈಗ ನಾವು ಅವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ಈ ತರ ಪ್ರಶ್ನೆಗಳು ನಮಗೆ ಸಹಜವಾಗಿ ಬರ್ತವೆ. ಈಗ 83ನಾಗ ಏನಾಗಿತ್ತು, 70ನಾಗ ಆಗಿರ್ತದೆ, ನಾವು ರೆಫರೆನ್ಸ್ ಆಗಿ ಹೇಳ್ಬೋದು. ನನಗೂ ಸ್ವಲ್ಪ ಅಧ್ಯಯನ ಕೊಟ್ಟು ನಾನು ಅಧ್ಯಯನ ಮಾಡ್ಕೊಂಡು ಬರ್ತೀನಿ. ಈಗ ಬಲೂಚಿಸ್ತಾನ ಬಗ್ಗೆ ಅವ್ರು ಕೇಳಿದ್ರೆ ನನ್ನ ಬಗ್ಗೆ ಮಾಹಿತಿ ಇಲ್ಲ, ಸುಳ್ಳು ಹೇಳ್ಬಾರ್ದು. ಅವ್ರ ಪ್ಯಾಕ್ಟ್ ಬಗ್ಗೆ ಹೇಳಿದೆ. ಅದಾದ ತಕ್ಷಣ ಇವತ್ತು ಈ ವಿಷಯ ಕೇಳಿದ ತಕ್ಷಣ ಈ ತರ ಪ್ರಶ್ನೆಗಳು ಇವ್ರು ನಮ್ಮನ್ನೇ ಕೇಳೋದು. ಈಗ ಯಾವಾಗ ಇವ್ರನ್ನ ಪ್ರಶ್ನೆಗಳು ಏನಾರ ಕೇಳಿದ ತಕ್ಷಣ ಈ ತರ ಸಹಜವಾಗಿ ಪ್ರಿಪೇರ್.
ಅಲ್ಲ ಸರ್, 11 ವರ್ಷದ ಮಾಧ್ಯಮ ಏನು ಕೇಳಿಲ್ಲ ಅಂತ ನೀವು ಮಾಧ್ಯಮಗಳೇ ಬಿಟ್ ಮಾಡ್ತಾ ಇದ್ದೀರಲ್ಲ.
ರೀ, ಒಂದ್ ನಿಮಿಷ ಕೇಳ್ರಿ, let me complete, let me complete.
ಸರ್, ಒಂದ್ ನಿಮಿಷ, ನೀವು Separate discussion ಮಾಡಿ ಅದು ಬೇರೆ.
ನಾನು ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅವ್ರನ್ನ ಪ್ರಶ್ನೆ ಕೇಳ್ರಿ ಅಂತ. ಮಾಧ್ಯಮವ್ರನ್ನ ನೀವು ಅವ್ರನ್ನ ಪ್ರಶ್ನೆ ಕೇಳಿ, ಈ ತರದ ಪ್ರಶ್ನೆ ಕೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಹೊರತು ನಾನು ಬ್ಲೇಮ್ ಮಾಡಕ್ ಹೋಗಿಲ್ಲ. ಹೇಳಿ.
Sir, all
ರೆಫರೆನ್ಸ್ ಅವ್ರು ಹೇಳಿರ್ತಕ್ಕಂಥ, ಯಾಕಂದ್ರೆ because of long lasting knowledge. ಈಗ ಅದೆಲ್ಲ ಬಿಟ್ಟು ಆಲ್ ಪಾರ್ಟಿ ಸ್ಟ್ಯಾಂಡಿಂಗ್ನಾಗ ಏನಾಗಿತ್ತಲ್ಲಿ ಎಲ್ಲ ಪಾರ್ಟಿಗಳು ನೋಡ್ರಿ, ನಾನು ಒಬ್ಬ ಇಂಡಿವಿಜುವಲ್ ಆಗಿ ನನ್ನ ಅಭಿಪ್ರಾಯನ ಬೇರೆ, ಪಾರ್ಟಿ ಸ್ಟ್ಯಾಂಡೇ ಬೇರೆ ಇರ್ತದೆ. ಇವತ್ತು ಬಿಜೆಪಿನ ಕಡೆ ಕೆಲವರು ಬ್ಯಾಡ ಅನ್ನೋರು ಇರ್ಬೋದು, ಕೆಲವರು ಓಕೆ ಅನ್ನೋರು ಇರ್ಬೋದು, ಅದಕ್ಕೇನು ಸಂಬಂಧ ಇದೆ? ಇಂಡಿವಿಜುವಲ್ ಅಭಿಪ್ರಾಯಗಳು ನಮ್ಮಲ್ಲಿ ಅವು ಜಾಸ್ತಿ ಏನು ಭಾಳ ಬೆಳಕಿಗೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. We all have stood, even he has stood, we have stood. Even some people might have told, ನೀವು ಯಾವುದೇ ಆರ್ಮಿ ವೆಟರನ್ಸ್ಗಳಿಗೆ ಹೋದ್ರೆ ವಾರಿಗೆ ಹೋಗ್ಬೇಡ್ರಿ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಭಾಳ ಜನ ಆರ್ಮಿ ವೆಟರನ್ಸ್ ಏನು ಹೇಳ್ತಾರೆ, ಯುದ್ಧಕ್ಕೆ ಹೋಗ್ಬೇಡ್ರಿ ಅಂತಾನೆ ಹೇಳ್ತಾ ಇದ್ದಾರೆ. ಅದಕ್ಕೇನು ಸಂಬಂಧ ಇಲ್ಲ. ಈಗ ಡಿಸಿಷನ್ ತೊಗೊಂಡಾದ್ಮೇಲೆ ಯುದ್ಧಕ್ಕೆ ಹೋಗ್ಬೇಕು ಯುದ್ಧಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು 100% ಜನರ ಅಭಿಪ್ರಾಯ ಇರ್ಲಿಕ್ಕಿಲ್ಲ. ಸೊ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿರ್ತಕ್ಕಂಥ ವರ್ಷನ್ ಬೇರೆ, ಅವ್ರೇನು ವಾರಿಗೆ ಹೋಗ್ಬೇಡ್ರಿ ಅಂತ ಹೇಳಿಲ್ಲ. ಸೊ ಅದನ್ನ ನೀವು ಯಾವ ರೀತಿ ಕೇಳ್ಬೇಕು ನಿಮಗೆ ಬಿಟ್ಟಿರ್ತಕ್ಕ. ನಾನು overall again all the party including the whole 140 crore people were with Modi ಸಾಹೇಬ್ರು ಅಲ್ಲಿ ವಾರಿಗೆ ಹೋಗ್ಬೇಕಂತಿತ್ತು. ಇವತ್ತು ನಾವು ಆ ಪ್ರಶ್ನೆ ಕೇಳಿದ ತಕ್ಷಣ ಈ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲಿಲ್ಲ. For timing, I think you should have some little bit of understanding from you also. Just what is that agenda you want ask this question? We are asking what has happened today. What has happened 30 years back, we will discuss. You call only for that meeting when in your studio will come.
sir, ನೀವು ಅನ್ಕೊಂಡಿದ ತಕ್ಷಣ ನಾನು ಮಾಡೋಕ್ಕಾಗುತ್ತೆ ಸರ್?
ಅಲ್ರಿ, ನಾನು ಈಗ ನೀನ್ ಹೇಳ್ದ ನಾನು ಹೇಳ್ಬೇಕಲ್ಲಪ್ಪ, ನೀನ್ ಹೇಳಿದ ಮುಗೀತದಲ್ಲ, ನಾನು ಉತ್ತರ ಕೊಡ್ಬೇಕು, ಆಮೇಲೆ ನೀನ್ ಮತ್ತೆ ಕೇಳು.
ಹಾ, ಹೇಳಿ ಸರ್, ತೊಂದರೆ ಇಲ್ಲ. ತೊಂದರೆ ಇಲ್ಲ ಸರ್, ಹೇಳಿ ಹೇಳಿ.
ಈ ಮೈಂಡ್ ಸೆಟ್ ಇದೆಯಲ್ಲ, this mind set well understood only.
ಹೌದು,
This is the mind set where we are talking about. The problem is don't question.
ಆದ್ರೆ ಕಾಂಗ್ರೆಸ್ ಮೈಂಡ್ ಸೆಟ್ ಅದೇ ಅಂತ ಎಲ್ಲ ಚರ್ಚೆ ಆಗುತ್ತೆ ಸರ್, ಹಂಗೇನು ತೊಂದರೆ ಇಲ್ಲ.
ಅಲ್ಲಿ ಕೇಳಿ, ಅದೇ ಹೇಳ್ ಇರ್ಲಿ ರೀ, ಅದಕ್ಕೆ ಈಗ ನೀನ್ ಮಾತಾಡ್ಮೇಲೆ ನಾನು ಮಾತಾಡ್ತೀನಿ, ತಿರ್ಗಾ ಮಾತಾಡು.
ಎಸ್ ಸರ್, ಮಾತಾಡಿ
The question what you are trying to is don't question anything. ಒಂದ್ ನಿಮಿಷ ಮುಗಿಸ್ತೀನಿ ತಡ್ರಿ. If I question what has happened 30 years back ಅಂತ ನೀವು ಕೇಳ್ತೀರಿ. ಈಗ ಅಂದ್ರೆ ಈ ಪ್ರಸ್ತುತ ಪ್ರಶ್ನೆನೇ ಕೇಳಬಾರ್ದಾ? ಈಗ ನೀವು ಕೇಳೋದಂದ್ರೆ ಈ ಪ್ರಸ್ತುತ ಏನು ಪ್ರಶ್ನೆ ಕೇಳಬಾರ್ದು?
Sir, one thing, are you sir, are you sir, ದಯವಿಟ್ಟು ನಮ್ಮ ಕ್ವಶನ್ ತಗೊಳ್ಳಿ ಪ್ಲೀಸ್.
30 ವರ್ಷ ಏನಾಗಿತ್ತು, 40 ವರ್ಷ ಏನಾಗಿತ್ತು, ಅದೆಲ್ಲ ಮೀರ್ತಾನೆ ನೀವು ಬಂದಿದ್ದು. ಎಲ್ಲ ಕುದುರೆ ಮೇಲೆ ಕುಂಟೆ ಮೇಲೆ ನೀವು ತಾನೇ ಬಂದಿದ್ದು
ಸರ್. ಎಲ್ಲ ಪ್ರಶ್ನೆ ನೀವು ಕೇಳ್ತಲೇ
ನಮ್ಮ ಕ್ವಶನ್ ತಗೊಳ್ಳಿ
ಅಲ್ಲ,
ಇದ್ದೀರಾ,
please.
ನೀವತ್ತೇ ತಾನೇ ಮಾತಾಡಿದ.
ನೀವು
ಈಗ
Sir, please listen to us.
ಕೇಳ್ತಲೇ ಇದ್ದೀರಾ Sir. ಯಾವಾಗ ಕೇಳಿಲ್ಲ ಸಂತೋಷ್ ಲಾಡ್, ಯಾವಾಗ ಕೇಳಿದ ಸುದ್ದಿ ಹಾಕಿ ಮಾಧ್ಯಮಗಳೇ ಬ್ಲೇಮ್ ಮಾಡ್ತಾ ಇದ್ದೀರಾ ನೀವು.
ನಾವೇನು ಕೇಳಿಲ್ರಿ? ಅದೇ ರೀ, ನಾನು ಅದೆಲ್ಲ ಹೇಳ್ತು ಈಗ.
ನೀವು ಮಾಧ್ಯಮಗಳು ಸೆಟ್ ಮಾಡೋ ಅಜೆಂಡಾ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಸರ್.
ಹೌದ್ರಿ, ಸೆಟ್ ಆಗಿ ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ನಾವೇನ್ ಸರ್, ಯಾರು ಮಾಧ್ಯಮಕ್ಕೆ ಸೆಟ್ ಮಾಡ್ತಾರೆ ಸರ್ ಅಜೆಂಡಾ?
ಈಗ ನಿಮ್ಗೆ ಹೇಳಿವಾ ಅಲ್ರಿ, ನಾನ್ ನಿಮ್ಗೆ
ಯಾರೋ ಯಾರು ಅಜೆಂಡಾ ಸೆಟ್ ಮಾಡ್ತಾರೋ ಅವ್ರು ಮಾತಾಡಲ್ಲ ಸರ್.
Sir, ನೀವು ನಮ್ಮ ಕ್ವಶನ್ ತಗೊಳ್ಳಿ ಸರ್, ಪ್ಲೀಸ್.
ಹೇಳಿರೋದು, ನೀವ್ ಯಾಕೆ ಪ್ರಶ್ನೆ ನೋಡ್ತೀರಿ
ಮಾಧ್ಯಮಗಳಂದ್ರೆ ಯಾರು
ನಮಗೂ ಕ್ವಶನ್ ಸರ್.
ಯಾಕೆ ಮಾತಾಡ್ಲಿ ಬಿಡ್ರಿ, ಅಲ್ರಿ. ಯಾಕೆ ಅಜೆಂಡಗಳು ನಡೀತಲ್ಲ ಈ ದೇಶದಲ್ಲಿ?
ಸರ್, ನಾವು ಲೈವ್ ಅಲ್ಲಿ ಇದೀವಿ sir.
ನಡೀಬೋದು ಸರ್. ಎಲ್ಲ ಮಾಧ್ಯಮಗಳಂದ್ರೆ ನೀವು ಎಲ್ಲ ಮಾಧ್ಯಮಗಳು
ನಾನು ಅವ್ರಿಗೆ ನಿಮ್ಗೆ ಯಾಕೆ ನೋಡ್ತಾ ಇದ್ದೀರಾ? ನೀವ್ ಯಾಕೆ ನೋಡ್ತಾ ಎಲ್ಲ ಮಾಧ್ಯಮ ಅಂತ ಹೇಳ, ನಿಮ್ಗೆ ಯಾಕೆ ಹಂಗ ಅನಿಸ್ತಾ ಇದೆ? ಅಲ್ಲಿ ನಿಮ್ಗೆ ಯಾಕೆ ಹಂಗ ಅನಿಸ್ತಾ ಇದೆ?
Sir, we are
ನಾನು ನಿಮ್ಮ ಹೆಸರು ಹೇಳಿಲ್ಲ, ನಿಮ್ಮ ಚಾನಲ್ ಹೆಸರು ಹೇಳಿಲ್ಲ, ಮಾಧ್ಯಮದವರು ಅಂತ ಹೇಳಿದೆ. ಮಾಧ್ಯಮದವರು ಎಲ್ಲರೂ ಸೇಮ್ ಇದಾರಾ? ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ.
ಎಲ್ಲಾರು ಹೇಳ್ದಂಗೆ ಅಲ್ಲ ಸರ್ ಮಾಧ್ಯಮಗಳು.
ಈ ದೇಶದಲ್ಲಿ ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ. ಅಲ್ಲ, ಅವ್ರು 14 ಅಂತ ಹೇಳಿದ್ರೆ ಹೆಂಗ್ ಮಾಡ್ತೀರಿ?
Sir, live ಆಗ್ತಾ ಇದೆ. Sir, we are on live sir.
ಏನ್
ಏನಾರ ಆಗಿರಲ್ಲ, ಒಬ್ಬನೇ ಮನುಷ್ಯ ಫೋಟೋ ತೋರಿಸೋದು ಅವ್ರ ಬಗ್ಗೆ ಮಾತಾಡಿದ್ದು ಇದಾಗಿರಲ್ಲ. ಫ್ಯಾಕ್ಟ್ ಇದೆ, ಸುಳ್ಳು ಹೇಳ್ತಿದ್ದೆ ನಿಮ್ಗೆ ನಾನು.
ಅಂದ್ರೆ ಎಲ್ಲ ಕ್ರೆಡಿಟ್ ಮೋದಿ ಅವರಿಗೆ ತಗೊಂತಾವ್ರೆ ಅಂತ.
ಅದೇ ತರ ತಾನೇ ಕಾಣ್ತಾ ಇರೋದು. ಬೇಸಿಕಲಿ ಎಲ್ಲ ತರ ಅದೇ ತರ ಕಾಣ್ತಿರೋದು. ನಾನು ಸುಳ್ಳು ಹೇಳ್ತೀನಿ, ನೀವು ಹೇಳ್ರಿ. I get corrected if somebody says if I am wrong, I am ready to get corrected.
ಈಗ ಇದು ಕಳೆದ 11 ವರ್ಷದಿಂದ ಏನ್ ನಡೀತಾ ಇದೆ, ಫ್ರೆಂಡ್ಗೆ ಹೇಳೋದು, ನೀವ್ ಹೇಳಿದ್ದು ಆಯ್ತು, ಎಲ್ಲ ಸರಿ ಇರ್ಲಿಕ್ಕಿಲ್ಲ ಹಿಂದ್ಗಡೆ ಅಂದ್ರೇನು? ಅಂದ್ರೆ ನಿಮ್ ತಾತ ಮಾಡಿದ ತಪ್ಪು ನೀನ್ ಸರಿ ಒಪ್ಕೋಬೇಕು, ನಿಮ್ಮಪ್ಪ ಮಾಡಿದ ತಪ್ಪು ನಾವು ಒಪ್ಕೋಬೇಕು, ನೀನ್ ಮಾಡಿದ ತಪ್ಪು ಮುಚ್ಚಾಕಬೇಕಾ? Yes, if it is there, I am not an expert to talk about now. I am ready to talk about this situations today. If my father, if my grandfather have done something wrong, this is not a topic to be discussed today now. Yes, what he says could be right also, and what he is asking could be wrong also. In what way I am wrong asking today's present situation question? ಇವತ್ತು ಪ್ರಶ್ನೆ ಕೇಳಿದ ತಕ್ಷಣ ಈ ತರ ನೀವು ಪ್ರಶ್ನೆ ಕೇಳಕ್ಕೆ ನಾವು ಪ್ರಿಪೇರ್ಡ್ ಆಗಿ ಬರ್ತೀವಿ, ಅದಕ್ಕೆ ತೊಂದರೆ ಇಲ್ಲ.
Sir, yesterday your party spokesperson too, Jairam Ramesh.
Usually ಈ ತರ ಸಿಚುವೇಶನ್ಸ್ಗಳು ಆದಾಗ, whenever such situations comes, there has to parliament to be called. The reason is Trump himself suo motu is trying to tell that I am going to resolve Kashmir issue. So rather than talking against Trump, because we are raising question to Mr. Modi Saab, some of the media friends ask question to us only. We welcome them. We are happy to ask questions. But is it the right appropriate time to ask the same question just because we are questioning the authority? Yes, in every government, successive government, no government is perfect. Some of the decisions which have been there 30 years back, 40 years back, if you evaluate today, it could find it, you may feel it is wrong. But at that time it could be right. Who knows? I am not the authority. Neither I am the person to hold that office and try to talk about it right now. Because we are asking the right questions today, there's one set of people who will ask the same question which is irrelevant. And they presume whatever they ask questions is right. Because they don't want anything to be asked to the system. This is what is happening. So ಯಾರು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ನಾವು ಕೌಂಟರ್ ಕೊಡೋದು. ಈಗ ಸೌಜನ್ಯನೂ ಬೇಡ ಅಂದ್ರೆ ಏನ್ ಮಾಡೋಣ ಹೇಳ್ರಿ? ಅಷ್ಟನ್ನು ಸೌಜನ್ಯ ಬೇಡ ಮಾತನಾಡೋದ್ರಲ್ಲಿ ಮಾತಾಡ್ತಾರೆ. ಯಾಕಂದ್ರೆ 1 2 3 ಆಲ್ ಇಂಡಿಯಾ ಫ್ರೀ. ಯಾಕಂದ್ರೆ ಅಂತ ಮಾತಾಡೋ ಫ್ರಿಂಜ್ ಎಲಿಮೆಂಟ್ಸ್ಗಳಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಸಿಗುತ್ತೆ. ಫ್ರಿಂಜ್ ಎಲಿಮೆಂಟ್ಸ್ಗಳು ಏನೇನೋ ಬಂದು ಏನೇನೋ ಹೇಳೋಗ್ಬಿಡ್ಬೋದು ಈ ದೇಶದಲ್ಲಿ, ಅವ್ರಿಗೆ ವ್ಯವಸ್ಥೆ ಇದೆ, ಅದೇ ಇರ್ತಕ್ಕಂಥ ಈ ದೇಶ. ಮಾತಾಡ್ರಿ, 11 ವರ್ಷದಾಗ ಏನಾಗುತ್ತೆ, ಯಾಕೆ ಮಾತನಾಡಬಾರ್ದು? ಯಾಕೆ ಎಲ್ಲ ವಿಷಯಗಳು ಮಾತನಾಡೋಣ ಬರ್ರಿ, ಚರ್ಚೆ ಆಗಲಿ, ಸಮರ್ಪಕವಾಗಿ ಚರ್ಚೆ ಆಗಲಿ. ಯಾಕಂದ್ರೆ ಹೊಸತನ ಬರ್ಬೇಕು ರಾಜಕಾರಣದಲ್ಲಿ. ಎಲ್ಲಿವರೆಗೆ ಹೊಸತನ ಬರೋದಿಲ್ಲ, ಗಟ್ಟಿ ನಿಲುವುಗಳು ಬರೋದಿಲ್ಲ, ಈ ದೇಶ ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಆಗ್ಲಿ, ಚರ್ಚೆ ಆಗಲಿ. If there something wrong, let us recorrect it. If something is wrong now also, we don't want to recorrect.
Sir, ಅದನ್ನ ರಾಧಾ ಮೋಹನ್ ದಾಸ್ ಸಮರ್ಥನೆ.
ಕಾಲದಲ್ಲಿ ಏನಾಗಿತ್ತು? ನಿಮ್ಮಪ್ಪ ಹೆಂಗಿದ್ದ, ನಿಮ್ಮ ತಾತ ಹೆಂಗಿದ್ದ? ನಮ್ಮ ತಾತನ ಕಾಲ ಚಪ್ಪಲಿ ಇರಲಿಲ್ಲ, ನಮ್ಮ ತಾತನ ಕಾಲ ಒಂದು ಏನಿರಲಿಲ್ಲ. ಆ ತಾತನ ಕಾಲದಿಂದ ಇವತ್ತು ಲೂಯಿ ವಿಟಾನ್ ತಂದಿಟ್ಟಿವಿ ನಿಮಗೆ. ಯಾವ್ದು ಬ್ರಾಂಡೆಡ್ ಐಟಮ್ಗಳು ಹಾಕಂತಾರಲ್ಲ ಈ ದೇಶದಲ್ಲಿ ಎಲ್ಲರೂ, ಲೂಯಿ ವಿಟಾನ್ಗಳು ಭಾಳಷ್ಟು ಜನ ಲೂಯಿ ವಿಟಾನ್ ಹಾಕೊಂಡು ತಿರುಗಾಡ್ತಿರಲ್ಲ. ಬಾಟ ಚಪ್ಪಲಿ ಇರಲಿಲ್ಲ, ಬರೇ ಕಾಲಾಗಿರ್ತಕ್ಕಂಥ ದೇಶನ 2014ಕ್ಕೆ ಲೂಯಿ ವಿಟಾನ್ ವರೆಗೆ ತಂದಿಟ್ಟಿದ್ವಿ. ಸೊ ಇದ್ರ ಬಗ್ಗೆ ಚರ್ಚೆ ಆಗಲಿ ಅಲ್ಲ.
ಮಾನ್ಯ ಸಚಿವರೇ.
ಸಿ, ಇದಕ್ಕೆ ನನಗೆ ಪ್ರಧಾನಮಂತ್ರಿಯವರಾಗಿರಲಿ, ನಮ್ಮ ಭಾರತ ಸರ್ಕಾರ ತೊಗೊಂಡಿರ್ತಕ್ಕಂಥ ಅಭಿಪ್ರಾಯಕ್ಕೆ ನನಗೆ ಜಾಸ್ತಿ ಲವ್ ಇಲ್ಲ. ಟ್ರಂಪ್ ಹೇಳ್ತಿದಾರೆ, ಅದನ್ನ ಖಂಡನೆ ಮಾಡ್ಬೇಕಂತ ಹೇಳ್ತಕ್ಕಂಥ ಟ್ರಂಪ್ ಹೇಳ್ತಕ್ಕಂಥದ್ದು ಏನಂತಂದ್ರೆ, ನಾನು ನಿಮ್ಮ ಜೊತೆ ವ್ಯವಹಾರ ಮಾಡ್ತೀನಿ ನಿಂದಿಸ್ರಿ, ನಾನು ನಿಮ್ಮ ಜೊತೆ ವ್ಯವಹಾರ ಮಾಡ್ತೀನಿ ನಿಂದಿಸ್ರಿ, ಅದಕ್ಕಾಗಿ ನಿಂತಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇರೋದು. ಈಗ ವಾರ್ ನಡಿಬೇಕೋ ವಾರ್ ನಡಿಬಾರ್ದು, ಬಹಳಷ್ಟು ಜನ ಎಕ್ಸ್ಪರ್ಟ್ಗಳಿದ್ದಾರೆ, ನಿರ್ಣಯ ತೊಗೊಂಡಾಗಿದ್ದು ಅದಕ್ಕೆ ಒಪ್ತೀವಿ ನಾವು, ಅದ್ರ ಬಗ್ಗೆ ನಾನಿಲ್ಲ. I am asking, ಯಾಕೆ ಪದೇ ಪದೇ ಟ್ರಂಪ್ ಅವ್ರು ಈ ರೀತಿ ಹೇಳ್ತಾ ಇದಾರೆ? ಯಾರು ಮರ್ಯಾದೆ ಹೋದಂಗಿದು? ಯಾರು ಮರ್ಯಾದೆ ಹೋದಂಗೆ ಹಿಂಗೆ ಹೇಳಿದ್ರೆ ಆಗ್ಲಲ್ಲ ಟ್ರಂಪು?
ನಿರ್ಣಯಗಳು ಟ್ರಂಪ್ ಮಧ್ಯಸ್ಥಿಕೆ ಆಗಿದ್ರು ಕೂಡ ಇರಲಿ, ಯಾಕಂದ್ರೆ ಸಂಧಾನಗಳು ಮಾತುಕತೆಯಲ್ಲಿ ಬಹಳಷ್ಟು ದೇಶಗಳು ಬರ್ತಾವ, ಆಗಲಿ. ಅದಕ್ಕೊಂದು ಡೆಕೋರಮ್ ಇದೆಯಲ್ಲ. ಈಗ ನೀವು ನನ್ನ ಪಂಚಾಯತಿ ಬಂದು ಬಗೆಹರಿಸಿದಾಗ ಒಂದು ಡೆಕೋರಮ್ ಇರುತ್ತೆ. ಪಂಚಾಯತಿ ಬಗೆಹರಿಸಿದೆ ಅಂತ ಹೇಳ್ಬಿಡ್ಬೋದಾಗಿತ್ತು. ನಾನು ರೊಕ್ಕಕ್ಕೋಸ್ಕರ ಬಗೆಹರಿಸಿದ ಪಂಚಾಯತಿ, ಇಬ್ಬರಿಗೆ ಹೇಳಿ ರೊಕ್ಕ ಕೊಡ್ತೀನಿ, ನಿಮ್ಮ ಜೊತೆ ಜಾಸ್ತಿ ಟ್ರೇಡ್ ಮಾಡ್ತೀನಿ, ಒಂದ್ಸಲ ಹೇಳೋದನ್ನ ಇರಲ್ಲ, ಪ್ರತಿ ಸಲ ಅದನ್ನ ಹೇಳ್ತಿದ್ದಾರೆ. ಅದಕ್ಕೆ ನಾವೇನು ಪ್ರತಿಕ್ರಿಯೆ ಉತ್ತರ ಬೇಡ ನಮ್ಮ ಕಡೆಯಿಂದ? ಅದೇ ಹೇಳ್ತಿರೋದು. ಇದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡ್ರಿ, ಯಾಕಂದ್ರೆ ರಾಂಗ್ ಮೆಸೇಜ್ ಹೋಗ್ತಾ ಇದೆ. ಪ್ರತಿಯೊಬ್ಬ ಯುವಕ ಇವತ್ತು ಏನು ಅನ್ಕೊಳ್ತಾನೆ ಗೊತ್ತಾ? ನಾವು ಟ್ರೇಡ್ಗೋಸ್ಕರ ಇವತ್ತು ನಾವು ಪಾಕಿಸ್ತಾನ ಮೇಲೆ ದಾಳ ಮಾಡಿ ನಿಂದಿರ್ಸಿವಿ ಅನ್ನೋದೇ ಇದೆ. ನಿಮಗೆ ಬರ್ಲಿಕ್ಕಿಲ್ಲ ಆ ತಲೆಯಲ್ಲಿ, ಬಟ್ ನನಗಿದೆ ಆ ತಲೆಯಲ್ಲಿ. ಅದಕ್ಕೆ ಸ್ಪಷ್ಟೀಕರಣ ಮಾಡ್ರಿ ಅಂತ ಹೇಳ್ತಿರೋದು. ಪ್ರತಿಯೊಬ್ಬರು ಈ ದೇಶದ ಕಾಂಗ್ರೆಸ್ ನಾಯಕರಾಗಿರಲಿ, ಎಲ್ಲ ದೇಶದ ನೋವು ನಾನು ಇವತ್ತು ಇಲ್ಲಿ ಹೇಳ್ತಿರೋದು ಅಷ್ಟೇ. ಅದಕ್ಕೇನು ತಪ್ಪೇನಿದೆ ಅದಕ್ಕೆ? ಸಿ, ಯುದ್ಧ ಮಾಡಬೇಕು ಮಾಡಬಾರ್ದು, ನಿಂದ್ರಿಸ್ಬೇಕು, ಯಾವಾಗ ಮಾಡ್ಬೇಕು ಅಂತಕ್ಕಂಥದ್ದು ಅಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಕಮೆಂಟ್ ಮಾಡ್ತಲ್ಲ. ನಮ್ಮ ಕಮೆಂಟ್ ಇರ್ತಕ್ಕಂಥದ್ದು ಪದೇ ಪದೇ ಟ್ರಂಪ್ ಹೇಳ್ತಾರೆ, ಇದಕ್ಕೆ ಯಾರು ಉತ್ತರ ಕೊಡಬೇಕು? ಫಾರಿನ್ ಸೆಕ್ರೆಟರಿ ಕೊಟ್ಟರೆ ಎಲ್ಲ ಕಾಣ್ತದೆ ಅದು? ಫಾರಿನ್ ಸೆಕ್ರೆಟರಿ ಎಲ್ಲ ಕೊಟ್ಟರೆ ಕಾಣ್ತದೆ ಹೇಳ್ರಿ? ಅದೆಲ್ಲ ಇಂಟರ್ನ್ಯಾಷನಲ್ ಮೀಡಿಯಾಗೆ ಹೋಗ್ತದೆ ಅದು? ಸಮರ್ಪಕವಾಗಿ ಹೇಳಿ ಹೇಳಿ, my Donald Trump is my friend, I respect him a lot, but what is trying to say this not the case ಅಂತ ಹೇಳ್ಬಿಟ್ರೆ ಆಯ್ತಲ್ಲ. ಅದು ನಾವು ಕೇಳ್ತಕ್ಕಂಥದ್ದು. ಹೇಳ್ಬಾರ್ದು ಹೇಳ್ಬೇಡ, ಅದಕ್ಕೇನಿಲ್ಲ. ಈ ಥರ ಪ್ರಶ್ನೆನೂ ಕೇಳಬೇಡ್ರಿ ಅಂತ ಹೇಳಿ ಕೇಳಲ್ಲ ನಾವು. ನಾವು ಪ್ರಶ್ನೆ ಕೇಳೋದು ನಿಂದ್ರಿಸಲ್ಲ. So my only question is every Indian should have right to ask questions. Just because you are asking question, ನೀನು ಏನು ಮಾಡಿದ್ದೆ ನನಗೆ ಗುರ್ತೈತೆ, ಅವೆಲ್ಲ ಮಾತಾಡೋದು ಸರಿಯಲ್ಲ.